Hi, welcome back to RD Talks YouTube channel. ಇವತ್ತಿನ ಈ ವಿಡಿಯೋದಲ್ಲಿ 17ನೇ ಕಂತು ಯಾವ ಯಾವ ಜಿಲ್ಲೆಗೆ ಜಮಾ ಆಗ್ತಾ ಇದೆ, ಇನ್ನು ಯಾವ ಯಾವ ಜಿಲ್ಲೆಗೆ ಜಮಾ ಆಗಬೇಕು ಮತ್ತು 18ನೇ ಕಂತು ಯಾವ ದಿನದಂದು ಜಮಾ ಆಗುತ್ತೆ, ಎಲ್ಲ ಅಪ್ಡೇಟ್ಸ್ ನಮ್ಮ ಚಾನಲಲ್ಲಿ. ಈಗ ತಪ್ಪದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡೋಕ್ಕೆ ಸಾಧ್ಯ ಇರಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಗಾಯ್ಸ್. ಮತ್ತು ಗೃಹಲಕ್ಷ್ಮೀ ಯೋಜನೆ 17ನೇ ಕಂತು ಇನ್ನೂ ಸಹ ಕೆಲವು ಜಿಲ್ಲೆಗಳಿಗೆ ಜಮಾ ಆಗಿಲ್ಲ, ಇನ್ನೂ ಸಹ ಕೆಲವು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಇನ್ನೂ ಸಹ ಕೆಲವು ಜಿಲ್ಲೆಗಳಿಗೆ ಸ್ಟಾರ್ಟೇ ಆಗಿಲ್ಲ. ಒಟ್ಟಾರೆ ಹೇಳೋದಾದರೆ 100%ಅಲ್ಲಿ 65% ಜನರಿಗೆ 17ನೇ ಗೃಹಲಕ್ಷ್ಮೀ ಯೋಜನೆ ಹಣ ಜಮಾ ಇದೆ. ಇನ್ನು 35% ಜನರಿಗೆ ಹಣ ಜಮಾ ಆಗಬೇಕಿದೆ. ಮತ್ತು ಗೃಹಲಕ್ಷ್ಮಿ ಹಣ ಇನ್ನೂ ಯಾವ ಯಾವ ಜಿಲ್ಲೆಗೆ ಜಮಾ ಆಗಬೇಕು ಅನ್ನೋದಾದರೆ ಮೈಸೂರು, ಕೊಡಗು, ಹಾಸನ, ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಈ ಜಿಲ್ಲೆಗಳಿಗೆ ಹಣ ಇನ್ನೂ ಜಮಾ ಆಗಿಲ್ಲ. ಕೆಲವು ಜಿಲ್ಲೆಗಳಿಗೆ ಸ್ವಲ್ಪ ಹಣ ಜಮಾ ಆಗಿದೆ, ಇನ್ನು ಕೆಲವು ಜಿಲ್ಲೆಗಳಿಗೆ 1% ಸಹ ಹಣ ಜಮಾ ಆಗಿಲ್ಲ. ಯಾಕಂದರೆ ಮೊದಲಿನ ಥರ ಹಣ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ. ಮೇ ಬಿ ಇನ್ 2-3 ಡೇಸಲ್ಲಿ ಎಲ್ಲರಿಗೂ ಹಣ ಜಮಾ ಆಗುವ ಸಾಧ್ಯತೆ ಇದೆ. ಮತ್ತು ಗೃಹಲಕ್ಷ್ಮೀ ಯೋಜನೆ 18ನೇ ಕಂತಿನ ಬಗ್ಗೆ ಲೈವ್ ಅಪ್ಡೇಟ್ ಅನ್ನೋದಾದರೆ, ಗೃಹಲಕ್ಷ್ಮೀ ಯೋಜನೆ 18ನೇ ಕಂತು ಇದೇ ಮಾರ್ಚ್ 30ರೊಳಗೆ ಎಲ್ಲರ ಖಾತೆಗೆ ಹಣ ಜಮಾ ಆಗುತ್ತೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. ಯಾಕೆಂದರೆ ಹಣಕಾಸು ವರ್ಷ ಎಂಡಿಂಗ್ ಆಗೋದ್ರಿಂದ ಎಲ್ಲರಿಗೂ ಸಹ ಹಣ ಇದೇ ತಿಂಗಳು ಜಮಾ ಆಗುತ್ತೆ. ಮತ್ತು ಮಾರ್ಚ್ ತಿಂಗಳ ಪಿಂಚಣಿ ಹಣನೂ ಸಹ ಜಮಾ ಆಗಿದೆ ಅಂತ ಅಪ್ಡೇಟ್ಸ್ ಬರ್ತಾ ಇದೆ. ಮಾರ್ಚ್ 17 ಅಂದರೆ ಇವತ್ತರಿಂದ ಹಣ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು 2-3 ಡೇಸಲ್ಲಿ ಅದು ಸಹ ಎಲ್ಲರ ಖಾತೆಗೂ ಹಣ ಜಮಾ ಆಗುತ್ತೆ. ಮತ್ತು ಗೃಹಲಕ್ಷ್ಮಿ, ಅನ್ನಭಾಗ್ಯ ಮತ್ತು ಪಿಂಚಣಿ ಹಣ ಇನ್ನು ಯಾವ ಯಾವ ಜಿಲ್ಲೆಗೆ ಜಮಾ ಆಗಿಲ್ಲ ಅಂತ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ನಾವು ಅದನ್ನು ನೋಡಿ ವಿಡಿಯೋ ಮಾಡೋಕ್ಕೆ ಸಹಾಯ ಆಗುತ್ತೆ. ಮತ್ತು ಪ್ರೇಕ್ಷಕರಿಗೂ ಸಹ ಹಣ ಇನ್ನೂ ಯಾವ ಜಿಲ್ಲೆಗೆ ಬಂದಿಲ್ಲ, ಇನ್ನೂ ಯಾವ ಜಿಲ್ಲೆಗೆ ಬರಬೇಕು ಅಂತ ಗೊತ್ತಾಗುತ್ತೆ. ಇದೇ ರೀತಿ ಈ ಯೋಜನೆಗಳ ಬಗ್ಗೆ ಡೈಲಿ ಅಪ್ಡೇಟ್ಸ್ ಬೇಕು ಅಂದರೆ ನಮ್ಮ ಚಾನಲ್ನ ಈಗಲೇ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಲೇಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you for watching. Signing off with RD.